ಮೊದಲನೇ ವರದಿ ಕರ್ನಾಟಕ ವಿಧಾನಸಭೆಯ ಸದಸ್ಯರ ಖಾಸಗಿ ವಿಧೇಯಕಗಳ ಮತ್ತು ನಿರ್ಣಯಗಳ ಸಮಿತಿಯ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಸಾಲಿನ ಮೂರನೇ ವರದಿ ಹಾಗೂ ಇಪ್ಪತ್ತ ಇಪ್ಪತ್ತು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ ಮೂರನೇ ವರದಿ ಹಾಗೂ ಕರ್ನಾಟಕ ವಿಧಾನಮಂಡಲದ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಯ ಇಪ್ಪತ್ತು ಇಪ್ಪತ್ತ್ ಮೂರು ಇಪ್ಪತ್ತು ಸಾಲಿನ ಮೊದಲ ವರದಿಯನ್ನು ಸದನದಲ್ಲಿ ಮಂಡಿಸಲಾಗಿದೆ.
ಭ್ರಷ್ಟಾಚಾರದ ಕಡೆ, ಭ್ರಷ್ಟಾಚಾರ ಕಡೆ, ಮೂಡ ಕಡೆ, ಭ್ರಷ್ಟಾಚಾರ ಕಡೆ, ಕಡೆ. ರಾಜೀನಾಮೆ ಕೊಡಲೇಬೇಕು ಸಿದ್ದು, ರಾಜೀನಾಮೆ ಕೊಡಲೇಬೇಕು. ಭ್ರಷ್ಟಾಚಾರ ಕಡೆ, ಭ್ರಷ್ಟಾಚಾರ ಕಡೆ, ಭ್ರಷ್ಟಾಚಾರ ಕಡೆ.
ಸ್ವಲ್ಪ ವರದಿಯನ್ನು ಕೇಳಿ. ಕರ್ನಾಟಕ ವಿಧಾನಸಭೆಯ ನಿಯಮಾವಳಿ ಸಮಿತಿಯು ದಿನಾಂಕ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮಗಳಿಗೆ ನಿಯಮ ಎರಡ್ನೂರ ಹನ್ನೆರಡು ಬಾರ್ ಒಂದಕ್ಕೆ ತಿದ್ದುಪಡಿ ಮಾಡುವ ಸಂಬಂಧ ನಿಯಮಾವಳಿ ಸಮಿತಿಯು ಮಧ್ಯಂತರ ವರದಿಯನ್ನು ದಿನಾಂಕ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ಸದನದಲ್ಲಿ ಮಂಡಿಸಲಾಗಿದ್ದು, ಸದನವು ತಿದ್ದುಪಡಿಯನ್ನು ಅಂಗೀಕರಿಸಿರುತ್ತದೆ.
ಸ್ಪೀಕರ್ ನಡೆ ಉಳ್ಳಾಳದ ಕಡೆ. ನಡಿ ನಡಿ ಉಳ್ಳಾ ಉಳ್ಳಾಲು ಉಳ್ಳಾ ಏನೋ ಉಳ್ಳಾಳಿ ಎಂ ಎಲ್ ಎ ವಹಿಸಲೇಬೇಕು.
ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ವಿಧಾನಮಂಡಲದ ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳಿಗೆ ಮಾನ್ಯ ಸದಸ್ಯಗಳನ್ನು ನಾಮನಿರ್ದೇಶನ ಮಾಡಲು ಮತ್ತು ಮಾಡಲು ದಿನಾಂಕ ಇಪ್ಪತ್ತೈದು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ಸದನವು ಮಾನ್ಯ ಸಭಾಧ್ಯಕ್ಷರಿಗೆ ಅಧಿಕಾರ ನೀಡುತ್ತದೆ.
ಇವುಡ ಕಡೆ, ಮೂಡ ಕಡೆ. ಮುಖ್ಯಮಂತ್ರಿ
ಒಟ್ಟು ಇಪ್ಪತ್ತ್ ಮೂರು ಅಧಿಸೂಚನೆಗಳು ಮತ್ತು ನೂರ ನಲವತ್ತಾರು ವಾರ್ಷಿಕ ವರದಿಗಳು, ನೂರ ಅರವತ್ತು ಲೆಕ್ಕ ಪರಿಶೋಧನಾ ವರದಿಗಳು, ಐದು ಅನುಪಾಲನಾ ವರದಿಗಳು, ನಾಲ್ಕು ಅನುಸರಣಾ ವರದಿ ಮತ್ತು ಲೆಕ್ಕ ತಪಾಸಣಾ ವರದಿಯನ್ನು ಸದ ಮಂಡಿಸಲಾಗಿದೆ.
ಮುಖ್ಯಮಂತ್ರಿ ರಾಜೀನಾಮೆ, ಮುಖ್ಯಮಂತ್ರಿ ರಾಜೀನಾಮೆ ಹೇಳಪ್ಪ. ಮುಖ್ಯ
ಈ ಅಧಿವೇಶನದಲ್ಲಿ ಧನ ವಿನಿಯೋಗ ವಿಧೇಯಕವು ಸೇರಿದಂತೆ ಒಟ್ಟು ಹದಿಮೂರು ವಿಧೇಯಕಗಳನ್ನು ಮಂಡಿಸಲಾಗಿದ್ದು, ಹನ್ನೆರಡು ವಿಧೇಯಕಗಳನ್ನು ಅಂಗೀಕರಿಸಲಾಗಿದೆ. ಉಳಿದಂತೆ ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ಜಂಟಿ ಪರಿಶೀಲನಾ ಸಮಿತಿಗೆ ಪರಿಶೀಲನೆಗಾಗಿ ಒಪ್ಪಿಸಲು ತೀರ್ಮಾನಿಸಲಾಯಿತು.
ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಮುಖ್ಯಮಂತ್ರಿ ರಾಜೀನಾಮೆ, ಮುಖ್ಯಮಂತ್ರಿ ರಾಜೀನಾಮೆ,
ಕರ್ನಾಟಕ ವಿಧಾನಸಭೆಯಿಂದ ಅಂಗೀಕಾರವಾದ ರೂಪದಲ್ಲಿ ಮತ್ತು ವಿಧಾನ ಪರಿಷತ್ತಿನ ತಿದ್ದುಪಡಿಗಳೊಂದಿಗೆ ಅಂಗೀಕಾರವಾದ ರೂಪದಲ್ಲಿರುವ ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಸಹಕಾರ ಸಂಘಗಳ ತಿದ್ದುಪಡಿ ವಿಧೇಯಕ ಹಾಗೂ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಪುನಃ ಪರಿಶೀಲಿಸಿ ಅಂಗೀಕರಿಸಲಾಗಿದೆ.
ಮುಖ್ಯ ರಾಜೀನಾಮೆ ಕೊಡಿ. ನೀನ್ ಕೂಗೋ
ನಿಯಮ ಅರವತ್ತೆರಡರಲ್ಲಿ ನೀಡಿದ್ದ ಒಂಬತ್ತು ಸೂಚನೆಗಳ ಪೈಕಿ ಎಂಟರನ್ನು ನಿಯಮ ಅರವತ್ತೊಂಬತ್ತಕ್ಕೆ ಪರಿವರ್ತಿಸಲಾಗಿದ್ದು, ಒಂದು ಸೂಚನೆಯನ್ನು ತಿರಸ್ಕರಿಸಲಾಗಿದೆ, ಎರಡು ಸೂಚನೆಗಳನ್ನು ಚರ್ಚಿಸಲಾಗಿದೆ.
ಹೇಳ್ತಿ ಕೂಗಪ್ಪ, ಅವ್ರದ್ದು ಹೇಳ್ತಿ ಕೂಗು.
ಏಳು ಧಿಕ್ಕಾರ,
ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಒಟ್ಟು ಹದಿನಾಲ್ಕು ಸೂಚನೆ ಸ್ವೀಕರಿಸಲಾಗಿದೆ.
ಧಿಕ್ಕಾರ,
ಈ ಅವಧಿಯಲ್ಲಿ ಒಟ್ಟು ಹದಿನಾರು ಅರ್ಜಿಗಳನ್ನು ಸದನದಲ್ಲಿ ಸದನಕ್ಕೆ ಒಪ್ಪಿಸಲಾಗಿದೆ. ಒಟ್ಟು ಎರಡು ಸಾವಿರದ ಮುನ್ನೂರ ಎಪ್ಪತ್ತು
ಧಿಕ್ಕಾರ, ಧಿಕ್ಕಾರ,
ಎತ್ರಪ್ಪ ಎಲ್ಲ
ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಸದನದಲ್ಲಿ ಉತ್ತರಿಸಬೇಕಾಗಿದ್ದ
ಧಿಕ್ಕಾರ,
ಎಲ್ಲ ಕೈ ಎತ್ರಿ ಒಂದ್ಸರಿ,
ನೂರ ಮೂವತ್ತೈದು ಪ್ರಶ್ನೆಗಳ ಪೈಕಿ ನೂರ ಹದಿನೇಳು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ.
ಎತ್ರಿ ಎಲ್ಲ.
ಧಿಕ್ಕಾರ, ಧಿಕ್ಕಾರ,
ಲಿಖಿತ ಮೂಲಕ ಉತ್ತರಿಸುವಂತ ಸಾವಿರದ ಒಂಬೈನೂರ ಎರಡು ಪ್ರಶ್ನೆಗಳ ಪೈಕಿ ಸಾವಿರದ ನಾನೂರ ಮೂವತ್ತೆಂಟು ಪ್ರಶ್ನೆಗಳಿಗೆ ಉತ್ತರ ನೀಡಿ ಸ್ವೀಕರಿಸಲಾಗಿದೆ.
ಧಿಕ್ಕಾರ, ಧಿಕ್ಕಾರ,
ನಿಯಮ ಮುನ್ನೂರ ಐವತ್ತೊಂದರ ಅಡಿಯಲ್ಲಿ ಸ್ವೀಕೃತವಾದ ನೂರ ಐವತ್ತು ನಾಲ್ಕು ಸೂಚನೆಗಳ ಪೈಕಿ ಎಪ್ಪತ್ತೆರಡು ಸೂಚನೆಗಳಿಗೆ ಉತ್ತರ ಸ್ವೀಕರಿಸಲಾಗಿದೆ.
ಧಿಕ್ಕಾರ, ಧಿಕ್ಕಾರ.
ಗಮನ ಸೆಳೆಯುವ ಮುನ್ನೂರ ಇಪ್ಪತ್ಮೂರು ಸೂಚನೆಗಳ ಪೈಕಿ ನೂರ ಎಪ್ಪತ್ತು ಸೂಚನೆಗಳಲ್ಲಿ ಉತ್ತರ ಸ್ವೀಕರಿಸಲಾಗಿದೆ.
ಧಿಕ್ಕಾರ, ಧಿಕ್ಕಾರ,
ಶೂನ್ಯ ವೇಳೆಯಲ್ಲಿ ನೂರು ಮೂರು ಸೂಚನೆಗಳನ್ನು ಸೂಚನೆಗಳನ್ನು ಚರ್ಚಿಸಲಾಗಿದೆ.
ಧಿಕ್ಕಾರ, ಧಿಕ್ಕಾರ,
ಈ ಕೆಳಗಂಡ ಅಧಿಕೃತ ನಿರ್ಣಯಗಳನ್ನು ದಿನಾಂಕ ಇಪ್ಪತ್ತೈದು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ಸದನದಲ್ಲಿ ಮಂಡಿಸಲಾಗಿದ್ದು, ಸದನ ಸರ್ವಭೌಮ ಸರ್ವಾನುಮತದಿಂದ ಅಂಗೀಕರಿಸಲಾಗಿದೆ.
ಧಿಕ್ಕಾರ, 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 ಧಿಕ್ಕಾರ. ರಾಜೀನಾಮೆ ಕೊಡಿ, ಕೊಡಿ, ರಾಜೀನಾಮೆ ಕೊಡಿ.
ರಾಜ್ಯಕ್ಕೆ ಹಂಚಿಕೆ ಮಾಡಬೇಕಾದ ಲೋಕಸಭಾ ಸ್ಥಾನಗಳು ಮತ್ತು ಪ್ರತಿ ರಾಜ್ಯದ ವಿಧಾನಸಭೆಗೆ ನಿಗದಿಪಡಿಸಬೇಕಾದ ಸ್ಥಾನಗಳ ಸಂಖ್ಯೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿ ಆಧರಿಸಿ ನಿರ್ಧರಿಸಬೇಕೆಂಬ ಬಗ್ಗೆ, ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವದ ಭಾರತದ ಪ್ರಜಾಸತ್ತಾತ್ಮಕ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಅಪಾಯ ಉಂಟು ಮಾಡುವುದರಿಂದ ಈ ಪ್ರಸ್ತಾವವನ್ನು ಅನುಷ್ಠಾನಗೊಳಿಸಬಾರದೆಂಬ ಬಗ್ಗೆ, ನೀಟ್ ಪರೀಕ್ಷೆ ವ್ಯವಸ್ಥೆಯಲ್ಲಿ ಆಗುತ್ತಿರುವ ಅಕ್ರಮಗಳನ್ನು ಪರಿಗಣಿಸಿ ರಾಷ್ಟ್ರೀಯ ಮಟ್ಟದಲ್ಲಿ ನೀಟ್ ಪರೀಕ್ಷೆ ರದ್ದುಪಡಿಸುವ ಬಗ್ಗೆ, ಅರಣ್ಯವಾಸಿ, ಅನುಸೂಚಿತ ಬುಡಕಟ್ಟುಗಳ ಮತ್ತು ಇತರ ಪಾರಂಪರಿಕ ಅರಣ್ಯವಾಸಿಗಳ ಅರಣ್ಯ ಹಕ್ಕುಗಳ ಮಾನ್ಯತೆ ಅಧಿನಿಯಮ ಎರಡ್ ಸಾವಿರದ ಆರರ ಅಡಿಯಲ್ಲಿ ಮಾಡಲಾದ ನಿಯಮಗಳನ್ನು ಸೂಕ್ತವಾಗಿ ಸಮರ್ಪಕವಾಗಿ ಮಾರ್ಪಡಿಸುವ ಬಗ್ಗೆ.
ಧಿಕ್ಕಾರ. ಜೈ. ಭ್ರಷ್ಟಾಚಾರದ ಕಡೆ, ಕೆಪಿಸಿಸಿ ಕಡೆ, ಕೆಪಿಸಿಸಿ ಕಡೆ, ಕೆಪಿಸಿಸಿ ಕಡೆ, ಕೆಪಿಸಿಸಿ ಕಡೆ, ಕಾಂಗ್ರೆಸ್ ಕಡೆ, ಕಾಂಗ್ರೆಸ್ ಕಡೆ, ಕಾಂಗ್ರೆಸ್ ಕಡೆ, ಕಾಂಗ್ರೆಸ್ ಕಡೆ, ಕಾಂಗ್ರೆಸ್ ಕಡೆ, ಕಾಂಗ್ರೆಸ್ ಕಡೆ.
ಹೇಳಿ, ಸಾಕಾಯ್ತಾ? ಸಾಕಾಯ್ತಾ? ಹೇಳಿ, ಸಾಕಾಯ್ತಾ? ಹಾಗೆ ಸದನ ನಡೆಸಲು ಸಹಕರಿಸಿದ ಸಭಾನಾಯಕರಾದ ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಸಚಿವ ಸಂಪುಟ ಸದಸ್ಯರಿಗೆ, ಉಪಸಭಾಧ್ಯಕ್ಷರಿಗೆ, ಸರ್ಕಾರಿ ಮುಖ್ಯ ಸಚೇತಕರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ವಿರೋಧ ಪಕ್ಷದ ಮುಖ್ಯ ಸಚೇತಕರಿಗೆ, ಎಲ್ಲ ಮಾನ್ಯ ಸದಸ್ಯರಿಗೆ, ಮಾಧ್ಯಮ ಪ್ರತಿನಿಧಿಗಳಿಗೆ, ಇಲಾಖಾ ಮುಖ್ಯಸ್ಥರಿಗೆ, ಅಧಿಕಾರಿ ಸಿಬ್ಬಂದಿಯವರಿಗೆ, ವಿಧಾನಸಭೆ ಸಚಿವಾಲಯದ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಈ ಒಂದು ಅಧಿವೇಶನ ನಡೆಸಲು ಸಹಕಾರ ನೇರವಾಗಿ ಪರೋಕ್ಷವಾಗಿ ಸಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಪರವಾಗಿ ನಿಮ್ಮ ಪರವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ.
ಕೆಪಿಸಿಸಿ ಅಧ್ಯಕ್ಷರಾಗ್ಬೇಡಿ, ಕೆಪಿಸಿಸಿ ಅಧ್ಯಕ್ಷರು ಬೇಡ. ತಿರುಗಬೇಡಿ, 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 ಕಾಂಗ್ರೆಸ್ ಕಡೆ ತಿರುಗಬೇಡಿ. ಬೇಗ ಬೇಗ ಕೂಗಪ್ಪ, ಬೇಗ ಬೇಗ ಕೂಗು.
ಈಗ
ಕಾಂಗ್ರೆಸ್ ಕಡೆ ತಿರುಗಬೇಡಿ.
ರಾಷ್ಟ್ರ.